Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇವತ್ತು ಅಥವಾ ನಾಳೆ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಡಿ ಗ್ಯಾಂಗ್ ವಿರುದ್ಧ ಸಿದ್ಧವಾಗಿದೆ ದೊಡ್ಡ ದೋಷಾರೋಪಣೆಯ ಪಟ್ಟಿ. ಬರೋಬ್ಬರಿ ನಾಲ್ಕೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಿದ್ಧವನ್ನ ಮಾಡಿಕೊಳ್ಳಲಾಗಿದೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಿದೆ ತನಿಖಾ ತಂಡ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಚಾರ್ಜ್ ಶೀಟ್ ಅನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನುವಂತ ಪ್ರಶ್ನೆ ಪ್ರತಿಯೊಬ್ಬರಿಗೂ ಕೂಡ ಇತ್ತು. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದ್ರಿಂದ ಈ ತನಿಖೆಯಲ್ಲಿ ಏನೇನ್ ಮಹತ್ವದ ಸಾಕ್ಷಿಗಳು ಸಿಕ್ಕಿದೆ, ತನಿಖೆ ಯಾವ ಯಾವ ಆಂಗಲ್ ನಲ್ಲಿ ನಡೆದಿದೆ ಮತ್ತು ಇದರಲ್ಲಿ ಎ ಒನ್ ಯಾರು, ಎ ಟು ಯಾರು, ಜಾಮೀನು ಸಿಗುತ್ತಾ ಸಿಗಲ್ವಾ ಎಲ್ಲದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಇತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೆ. ಸೊ ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಯಾವಾಗ ಆಗುತ್ತೆ ಅಂತ ಪ್ರತಿಯೊಬ್ರು ಕಾಯ್ತಾ ಇದ್ರು. ಇದೀಗ ನಾಳೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬಹುದು ತನಿಖಾ ತಂಡ ಅಂತ ಹೇಳಲಾಗ್ತಿದೆ. ಅದಕ್ಕೆ ಅಂತ ತನಿಖಾ ತಂಡ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದೆ. ಕೊಲೆ ಪ್ರಕರಣದಲ್ಲಿ ಸಂಗ್ರಹಿಸಿದ ಮಹತ್ವದ ಸಾಕ್ಷಿಗಳ ಬಗ್ಗೆಯೂ ಕೂಡ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಡಿ ಗ್ಯಾಂಗ್ ಪ್ರದರ್ಶಿಸಿರೋ ಕ್ರೂರತ್ವದ ಅನಾವರಣ ಕೂಡ ಆಗಿದೆ. ಅಂದ್ರೆ ಸಾಕಷ್ಟು ಹಿಂಸೆಯನ್ನ ಕೊಟ್ಟು ಸಾಯಿಸಿದ್ದಾರೆ, ಸಾಕಷ್ಟು ಹಿಂಸೆಯನ್ನ ಅನುಭವಿಸಿ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದನ್ನ ಹೇಳಲಾಗ್ತಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳನ್ನ, ರಿಪೋರ್ಟ್ಗಳನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಎಸಿಪಿ ಚಂದನ್ ನೇತೃತ್ವದ ತಂಡದಿಂದ ಅಂತಿಮ ಹಂತದ ತಯಾರಿಗಳನ್ನ ಮಾಡ್ಕೊಳ್ಳಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಹೋಗಿದ್ರೆ ಈ ಚಾರ್ಜ್ ಶೀಟ್ ನಲ್ಲಿ ಏನಿರುತ್ತೆ, ಚಾರ್ಜ್ ಶೀಟ್ ಯಾಕೆ ಪ್ರಮುಖವಾಗಿದೆ, ಚಾರ್ಜ್ ಶೀಟ್ ನಲ್ಲಿ ಇರುವಂತ ಕೆಲವು ಅಂಶಗಳು ಎಷ್ಟು ಭಯಾನಕವಾಗಿದೆ, ಚಾರ್ಜ್ ಶೀಟ್ ಏನ್ ಏನ್ ಹೇಳ್ತಾ ಇದೆ, ಯಾಕಂದ್ರೆ ತುಂಬಾ ದಿನಗಳಾಯ್ತಲ್ಲ, ಹತ್ರ ಹತ್ರ ಎರಡು ತಿಂಗಳುಗಳ ಕಾಲ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಮಯ ತೆಗೆದುಕೊಂಡಿದ್ದಾರೆ ಅಂದ್ರೆ ಆ ಚಾರ್ಜ್ ಶೀಟ್ ನಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಫ್ಐಆರ್ ನ ಪ್ರತಿ, ಎಫ್ಐಆರ್ ಏನಂತ ದಾಖಲಿಸ್ಕೊಂಡಿದ್ದಾರೆ ಅನ್ನೋದ್ರ ಪ್ರತಿ, ಮರಣೋತ್ತರ ಪರೀಕ್ಷಾ ವರದಿ, ಬಂಧಿತ ಆರೋಪಿಗಳ ಮಾಹಿತಿ. ಮರಣೋತ್ತರ ಪರೀಕ್ಷೆ ಏನ್ ಹೇಳುತ್ತೆ, ರೇಣುಕಾಸ್ವಾಮಿಯನ್ನ ಇಷ್ಟು ಬ್ರೂಟಲ್ ಆಗಿ ಸಾಯಿಸಲಾಗಿದೆ, ಎಷ್ಟು ಭಯಂಕರವಾಗಿ ಸಾಯಿಸಲಾಗಿದೆ, ಎಲ್ಲೆಲ್ಲಿ ಪೆಟ್ಟಾಗಿತ್ತು, ಏನೇನ್ ಆಗಿತ್ತು ಅನ್ನೋದ್ರ ಬಗ್ಗೆ ಮರಣೋತ್ತರ ಪರೀಕ್ಷೆ ಏನ್ ಹೇಳುತ್ತೆ ಅನ್ನೋದ್ರ ವರದಿ ಮತ್ತು ಬಂಧಿತ ಆರೋಪಿಗಳ ಮಾಹಿತಿ, ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಯಾರ್ ಎ ಒನ್ ಯಾರ್ ಎ ಟು, ಇದೆಲ್ಲದ್ರ ಬಗ್ಗೆ. ತನಿಖಾ ಕಾಲದಲ್ಲಿ ಸಂಗ್ರಹಿಸಿದ ಸಾಕ್ಷಿಗಳ ಲಿಸ್ಟು, ಈ ಸ್ಥಳ ಮಹಜರು, ಆಮೇಲೆ ಆ ಫೋನ್ ಕಾಲ್ಸು, ಮೆಸೇಜಸ್ಸು, ಇದನ್ನೆಲ್ಲ ಸಂಗ್ರಹಿಸಿದ್ರಲ್ಲ ಆ ಸಾಕ್ಷಿಗಳ ಲಿಸ್ಟು. ಬಂಧಿತ ಆರೋಪಿಗಳು ಕೊಲೆ ಪ್ರಕರಣದಲ್ಲಿ ನಿರ್ವಹಿಸಿರೋ ಪಾತ್ರ, ಯಾರ್ದ್ಯಾರ್ದ್ ಏನೇನ್ ಪಾತ್ರ, ಕಾಲ್ ಮಾಡಿದ್ ಯಾರಿಗೆ, ಯಾರಿಗ್ ಮೆಸೇಜ್ ಬಂತು, ಅವ್ರು ಯಾರಿಗ್ ಹೇಳಿದ್ರು, ಅದಾದ್ರ ನಂತರ ಚಿತ್ರದುರ್ಗಕ್ಕೆ ವಿಚಾರ ಹೋಗಿದ್ ಹೆಂಗೆ, ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕರ್ಕೊ ಬಂದಿದ್ ಯಾರು, ಎಷ್ಟೊತ್ತಿಗೆ ಕರ್ಕೊಂಡ್ ಬಂದ್ರು, ಅದಕ್ಕೆ ಯಾವ ಕಾರ್ ಬಳಕೆ ಮಾಡ್ಕೊಂಡ್ರು, ಅಲ್ಲಿಂದ ಪಟ್ಟಣಗೆರೆ ಶೆಡ್ಡಿಗೆ ಹೋಗಿದ್ ಯಾರು, ಯಾರ್ಯಾರ ಪಾತ್ರ ಏನೇನಿದೆ ಪ್ರತಿ ಒಂದರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿಯನ್ನ ನೀಡಲಾಗಿರುತ್ತೆ. ಮತ್ತು ಪ್ರತ್ಯಕ್ಷದರ್ಶಿಗಳ ಸಾಕ್ಷ್ಯ, ಕಿಡ್ನಾಪ್ ಮಾಡಿದ ಸ್ಥಳ, ಕೊಲೆಯಾದ ಸ್ಥಳ, ಪ್ರತ್ಯಕ್ಷದರ್ಶಿಗಳು ಈ ಸ್ಟೋನಿ ಬ್ರೋಕ್ ನಲ್ಲಿ ಒಂದಷ್ಟು ಮಂದಿ, ಅದರ ಜೊತೆಗೆ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿಗಳು, ಹಾಗೇನೆ ಈ ಟೋಲ್ನ ಸಾಕ್ಷಿಗಳು ಕೂಡ ಸಿಕ್ಕಿತ್ತು, ಅಂದ್ರೆ ವಿಡಿಯೋ, ಸಿಸಿಟಿವಿ ವಿಡಿಯೋ ಸಿಕ್ಕಿತ್ತು ಅದು. ಮತ್ತು ಕಿಡ್ನಾಪ್ ಮಾಡಿದ ಸ್ಥಳ ಚಿತ್ರದುರ್ಗದಲ್ಲೇ ಕಿಡ್ನಾಪ್ ಮಾಡಿದ್ದು ಆ ಸ್ಥಳ, ಮತ್ತು ಕೊಲೆ ಆದ ಸ್ಥಳ ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಆಗಿದ್ದು, ಎಲ್ಲಿ ಮೃತದೇಹವನ್ನ ಬಿಸಾಡಿದ್ರು ಆ ಸ್ಥಳ ಯಾವುದು, ಸ್ಥಳದಲ್ಲಿ ಯಾವ ರೀತಿಯಾಗಿ ಸ್ಥಳ ಮಹಜರು ನಡೀತು, ಇದೆಲ್ಲದ್ರ ಬಗ್ಗೆಯೂ ಈ ಸ್ಥಳ ಮಹಜರದೆಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಾರೆ, ಆ ಸಾಕ್ಷಿಗಳನ್ನ ಕೊಟ್ಬಿಡ್ತಾರೆ. ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿರೋ ಸಿ ಡಿ ಆರ್ ಲಿಸ್ಟ್ ಮತ್ತು ಸಿಸಿಟಿವಿ ದೃಶ್ಯದ ವರದಿ ಮತ್ತು ಬಟ್ಟೆಗಳ ರಿಪೋರ್ಟು ಮತ್ತು ಸ್ಯಾಂಪಲ್ಗಳ ವರದಿ, ಆ ದಿನ ಇವ್ರುಗಳು ಧರಿಸಿದ್ದಂತ ಬಟ್ಟೆ ಸೇರಿದಂತೆ ಪ್ರಮುಖವಾದಂತ ಸಾಕ್ಷಿಗಳು ಏನೇನಾಗಿತ್ತು ಅದೆಲ್ಲವನ್ನ ಆಲ್ರೆಡಿ ಪೊಲೀಸರು ಕಲೆ ಹಾಕಿದ್ರು. ಅದೆಲ್ಲವನ್ನ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡ್ತಾರೆ. ಆ ಸಾಕ್ಷಿಗಳನ್ನ ಸಂಗ್ರಹಿಸಿರೋದ್ರಿಂದ ಕೋರ್ಟ್ನ ಮುಂದೆ ಅದನ್ನ ಹಾಜರುಪಡಿಸ್ತಾರೆ. ಮರಣೋತ್ತರ ಪರೀಕ್ಷೆಯಲ್ಲಿ ಸಂಗ್ರಹಿಸಿದ ಸ್ಯಾಂಪಲ್ ವರದಿ, ಮೊಬೈಲ್ ನ ರಿಟ್ರೀವ್ ವರದಿ. ಈ ಮರಣೋತ್ತರ ಪರೀಕ್ಷೆ ಆದ ನಂತರ ಒಂದಷ್ಟು ಸ್ಯಾಂಪಲ್ಸ್ ಗಳನ್ನ ಕೂಡ ಪಡ್ಕೊಂಡಿದ್ರು ಆ ವರದಿಯನ್ನ. ಮತ್ತು ಮೊಬೈಲ್ ರಿಟ್ರೀವ್, ಕೆಲವರು ಮೊಬೈಲ್ ಅಲ್ಲಿ ಕೆಲವೊಂದಷ್ಟು ಮಹತ್ವದ ಸಾಕ್ಷಿಗಳಿತ್ತು, ಅದು ಪವಿತ್ರ ಗೌಡಂದಾಗಿರ್ಬಹುದು ಅಥವಾ ರೇಣುಕಾ ಸ್ವಾಮಿದಾಗಿರ್ಬೋದು ಅಥವಾ ದರ್ಶನ್ದಾಗಿರ್ಬೋದು, ವಿನೋಯ್ದಾಗಿರ್ಬೋದು, ಪ್ರದೋಷಿಂದಾಗಿರ್ಬೋದು. ಕೆಲವು ವಿಡಿಯೋಸ್ಗಳಿದ್ವು, ಮೆಸೇಜಸ್ಗಳಿದ್ವು, ಆಡಿಯೋ ರೆಕಾರ್ಡಿಂಗ್ಸ್ ಇದ್ವು, ಅದೆಲ್ಲವನ್ನು ಡಿಲೀಟ್ ಮಾಡಲಾಗಿತ್ತು. ಅದರ ರಿಟ್ರೀವ್ ನ ಅವಶ್ಯಕತೆ ಇತ್ತು, ಆ ರಿಟ್ರೀವ್ ಮಾಡಲಾಗಿದೆ. ಅದು ಕೂಡ ಇಲ್ಲಿ ಪ್ರಮುಖ ಸಾಕ್ಷಿ ಆಗಿರೋದ್ರಿಂದ ಅವುಗಳನ್ನು ಕೂಡ ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸೋಕೆ ಬಳಸಿದಂತ ವಸ್ತುಗಳು, ರಾಡ್ ಬಳಸಿದ್ದಾರೆ ಅಥವಾ ಲಾರಿಗೆ ಬಸ್ಸಿಗೆ ತಲೆಯನ್ನ ಕುಟ್ಟಲಾಗಿದೆ, ಹಾಗೇನೆ ಒಂದು ಎಲೆಕ್ಟ್ರಿಕ್ ಡಿವೈಸ್ ಅನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ರೀತಿಯಾದಂತ ವಿಚಾರಗಳನ್ನ ಹೇಳ್ತಾ ಇದ್ರು, ಅದೆಲ್ಲ ಯಾವ್ದಿತ್ತು ಅದನ್ನು ಕೂಡ ಇಲ್ಲಿ ಹೇಳ್ತಾರೆ. ಮತ್ತು ಕರೆಂಟ್ ಶಾಕ್ ನೀಡೋದಕ್ಕೆ ಬಳಸಿದಂತ ಮೆಗ್ಗರ್ನ ಕೂಡ ಎಫ್ ಎಸ್ ಎಲ್ ನ ವರದಿ. ಇನ್ನು ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ ಸ್ಥಳದಲ್ಲಿ ಹಲವು ಸಾಕ್ಷಿದಾರಿಗಳ ಹೇಳಿಕೆ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಕೂಗ್ತಾ ಇದ್ದಿದ್ ಕೇಳಿಸ್ತಿತ್ತು, ಅಥವಾ ಇಷ್ಟೊತ್ತಿಗೆ ಬಂದ್ರು, ದರ್ಶನ್ ಬಂದಿದ್ರು, ವಾಪಸ್ ಇಷ್ಟೊತ್ತಿಗೆ ಹೋದ್ರು, ಒಂದ್ ಕಾರಲ್ಲಿ ಹೋದ್ರು, ಎರಡ್ ಕಾರಲ್ಲಿ ಹೋದ್ರು, ರಿಟರ್ನ್ ಇಷ್ಟೊತ್ತಿಗೆ ವಾಪಸ್ ಬಂದ್ರು, ಈ ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ. ಆ ಸಾಕ್ಷಿಗಳ ಹೇಳಿಕೆ. ಹಲ್ಲೆ ಮಾಡುವಾಗ ಎಣ್ಣೆ, ಸಿಗರೇಟು, ಕುಷ್ಕ ತಂದು ಕೊಟ್ಟವರ ಹೇಳಿಕೆ. ಹಲ್ಲೆ ಮಾಡ್ತಾ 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 ಕೆ ಈ ದರ್ಶನ್ ಅವರೇ ಹೇಳಿದ್ರಂತೆ ನಾನು ಊಟ ತಂದು ಕೊಡಕ್ ಹೇಳಿ ಹೋದೆ ಅಂತ. ಆಗ ಕುಷ್ಕ ತಗೊಬಂದಿದ್ದು, ಸಿಗರೇಟ್ ತಗೊಬಂದಿದ್ದು, ಎಣ್ಣೆ ತಗೊಬಂದಿದ್ದು ಅದ್ರದ್ದು ಹೇಳಿಕೆ. ಇನ್ನು ಕೊಲೆಗೆ ಪ್ಲಾನ್ ಮಾಡಿದ ದರ್ಶನ್ ನಿವಾಸ ಸ್ಟೋನಿ ಬ್ರೋಕ್ ರೆಸ್ಟೋರೆಂಟ್ ನ ಸಿಬ್ಬಂದಿ ಹೇಳಿಕೆ. ಈ ರೆಸ್ಟೋರೆಂಟ್ ನ ಸಿಬ್ಬಂದಿ ಮತ್ತು ಈ ಈ ರೆಸ್ಟೋರೆಂಟ್ ನಲ್ಲೇ ಇದ್ದ ಚಿಕ್ಕಣ್ಣನ ಹೇಳಿಕೆ, ಸಾಕಷ್ಟು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳಲಾಗಿದೆ, ಅದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಇಲ್ಲಿವರೆಗೂ ಕಲೆ ಹಾಕಿರುವಂತ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನೋಡಿ, ಇಲ್ಲಿವರೆಗೂ ಕಲೆ ಹಾಕಿರೋದು ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಸಾಕ್ಷ್ಯಗಳು. ಅದು ಮೊಬೈಲ್ ಸಾಕ್ಷಿಗಳಾಗಿರ್ಬಹುದು ಅಥವಾ ಪ್ರತ್ಯಕ್ಷದರ್ಶಿಗಳಾಗಿರ್ಬಹುದು ಅಥವಾ ಬೇರೆ ಬೇರೆ ರೀತಿಯಾದಂತ ಸಾಕ್ಷಿಗಳಾಗಿರ್ಬಹುದು, ಅದೆಲ್ಲವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಕೊಲೆಗೂ ಮುನ್ನ ದರ್ಶನ್ ಜೊತೆಯಲ್ಲಿದ್ದವರ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನ ಕೂಡ ಉಲ್ಲೇಖ ಮಾಡಲಾಗತ್ತೆ.
ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಎ ಒನ್ ಮಾಡಿದಾರ sir Darshan A one
A one A ಟುನೋ ಅವ್ರಿಗೆ ಬಿಟ್ಟಿದ್ದದು, ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಕಾರ ಯಾರಿಗೆ ಎ ಒನ್ ಮಾಡಬೇಕು, ಎ ಟು ಮಾಡಬೇಕು, ಎ ತ್ರೀ ಮಾಡಬೇಕು, ಅದೆಲ್ಲ ಅವರು ಅವರು ಮಾಡ್ತಾರೆ.
ಸರ್, ರೇಣುಕಾಸ್ವಾಮಿ ಕು ರೇಣುಕಾಸ್ವಾಮಿ ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆಯಿಂದ?
ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ಅದು ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಎ ಒನ್ ಮಾಡಿದಾರ sir Darshan A one
A one A ಟುನೋ ಅವ್ರಿಗೆ ಬಿಟ್ಟಿದ್ದದು, ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಕಾರ.
ಸರ್, ರೇಣುಕಾಸ್ವಾಮಿ ಕು.
ಎಸ್ ನೋಡಿ, ದರ್ಶನ್ ಪಾತ್ರ ಏನು ಎತ್ತ ಅನ್ನೋದ್ರ ಬಗ್ಗೆ ಕೂಡ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗತ್ತೆ. ಎ ಒನ್ ಪವಿತ್ರ ಗೌಡನೇ ಇದ್ದಾರಾ, ಎ ಟು ದರ್ಶನ್ನೇ ಇದ್ದಾರಾ, ಇದ್ರಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ಯಾ? ಇದು ಸಾಕಷ್ಟು ಜನಕ್ಕಿರುವಂತ ಪ್ರಶ್ನೆ. ಯಾಕಂದ್ರೆ ಈ ಕೇಸ್ನಲ್ಲಿ ದರ್ಶನ್ ಅನ್ನ ಎ ಒನ್ ಮಾಡ್ಲಾಗಿದೆ ಆರ್ ಮಾಡ್ಲಾಗತ್ತೆ ಅನ್ನುವಂಥ ವಿಚಾರ ವೈರಲ್ ಆಗ್ತಾ ಇದ್ದ ಹಾಗೇನೆ ಅವರ ಅಭಿಮಾನಿಗಳಿಗೂ ಕೂಡ ಟೆನ್ಷನ್ ಆಗಿತ್ತು. ಈ ಪ್ರಕರಣದ ತನಿಖೆಯನ್ನ ನಡೆಸುವಾಗ, ಸಾಕ್ಷಿಗಳನ್ನ ಸಂಗ್ರಹಿಸುವಾಗ ಇದ್ರಲ್ಲಿ ಯಾರ್ಯಾರ ಪಾತ್ರ ಏನೇನು ಅಂತ ಗೊತ್ತಾಗಿರೋದ್ರಿಂದ ಎಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಚಾರ್ಜ್ ಶೀಟ್ ಅನ್ನ ನಾಳೆ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಈ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಆಗುವಂತ ಸಾಧ್ಯತೆಗಳಿರುತ್ತೆ, ಇಲ್ಲಿವರೆಗೂ ನಡೆದಿರುವಂತ ತನಿಖೆ ಪ್ರಕಾರ ಯಾವೆಲ್ಲ ಮಹತ್ವದ ಸಾಕ್ಷಿಗಳು ಕಲೆ ಹಾಕಲಾಗಿದೆ?
ನೀತಿಯನ್ನು ಚಾರ್ಜ್ ಶೀಟ್ ಅನ್ನು ಈಗಾಗಲೇ ದರ್ಶನ್ ಕೇಸ್ನಲ್ಲಿ ಸಿದ್ಧಪಡಿಸಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಎಲ್ಲಾ ಸಾಧ್ಯತೆ ಇರ್ಬೋದು. ಅದು ನಾಳೆನೂ ಮಾಡ್ಬೋದು, ಇಲ್ಲ ನಾಡಿದ್ದು ಕೂಡ ಮಾಡ್ಬೋದು. ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡ್ಲಿಕ್ಕೆ ಬೇಕಾಗಿರುವ ಸಿದ್ಧತೆಯನ್ನು ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಹಬ್ಬದ ಒಳಗಾಗಿ, ಅಂದ್ರೆ ಹಬ್ಬದ ರಜೆ ಬಂದ್ರೆ ಒಂದು ವಾರಗಳ ಕಾಲ ಮುಂದುವರುತ್ತೆ. ಹೀಗಾಗಿ ಅದ್ರ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಬಹುದು. ಈಗಾಗಲೇ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಇಪ್ಪತ್ತು ಅಧಿಕಾರಿಗಳ ತಂಡ ಏನಿತ್ತು ಅದು ಆ, ಇಡೀ ಪ್ರಕರಣದ ತನಿಖೆಯನ್ನು ನಡೆಸಿತ್ತು. ಸಾಕ್ಷ್ಯಾಧಾರಗಳು, ಬೇರೆ ಬೇರೆ ಹಂತದ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿರುವಂತದ್ದು, ಭೌತಿಕವಾಗಿರುವಂತಹ ಸಾಕ್ಷ್ಯಾಧಾರಗಳಿರ್ಬೋದು, ಡಿಜಿಟಲ್ ಇರ್ಬೋದು, ಹೀಗೆ ಎಫ್ ಎಸ್ ಎಲ್ ಇರ್ಬೋದು, ಸಿ ಎಫ್ ಎಸ್ ಎಲ್ ಇಂದ ಬಂದ ರಿಪೋರ್ಟ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ಇಟ್ಕೊಂಡು ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿರುವಂತದ್ದು. ಸುಮಾರು ನಾಲ್ಕೂವರೆ ಸಾವಿರ ಪುಟಗಳ ಒಂದು ಚಾರ್ಜ್ ಶೀಟ್ ಸಿದ್ಧತೆ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂತದ್ದು. ಅದರ ಜೊತೆಗೆ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಾಕ್ಷಿಗಳಿರ್ಬೋದು, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನ ಮಾಡ್ಕೊಂಡಿರುವುದಿರ್ಬೋದು. ಸೊ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಟುಕೊಂಡು ಇಡೀ ದೋಷಾರೋಪಣಾ ಪಟ್ಟಿ ಏನಿದೆ ಅದರ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅದರ ಜೊತೆಗೆ C F S L report ಏನಿತ್ತು ಅದು ಸ್ವಲ್ಪ ತಡವಾಗಿ ಬಂದಿತ್ತು. ಪೊಲೀಸರು ಆ ಬಂದ ವರದಿಯನ್ನು ಆಧರಿಸಿ ಒಂದಿಷ್ಟು ಮತ್ತೊಂದಿಷ್ಟು ತನಿಖೆಯನ್ನ ಮಾಡುವಂತದ್ದು ಇರುವಂತದ್ದು. ಈಗ ಆರಂಭದಲ್ಲಿ ಮೊದಲ ಪ್ರಾಥಮಿಕ ಪ್ರಿಲಿಮಿನರಿ ಚಾರ್ಜ್ ಶೀಟ್ ಏನ್ ಹೇಳ್ತೀವಿ ಅದನ್ನ ಸಲ್ಲಿಕೆಯನ್ನ ಮಾಡ್ತಾರೆ. ಅದು ಮಾಡಿದ ನಂತರ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಇಡೀ ಪ್ರಕರಣದಲ್ಲಿ ಯಾವಾಗ ಬೇಕಾದ್ರೂ ಅವರು ಸಲ್ಲಿಕೆಯನ್ನ ಮಾಡಬಹುದು. ಯಾಕಂತ ಹೇಳಿದ್ರೆ ಸಿ ಎಫ್ ಎಲ್ ರಿಪೋರ್ಟ್ ಏನಿದೆ ಅದು ತಡವಾಗಿ ಬಂದಿರುವ ಹಿನ್ನೆಲೆಯಲ್ಲಿ ಆ ವರದಿಯನ್ನ ಇಟ್ಕೊಂಡು ಹೆಚ್ಚಿನ ತನಿಖೆಯನ್ನ ಮಾಡ್ಲಿಕ್ಕೆ ಸೊ ಇವರು ತನಿಖೆಯನ್ನ ಮಾಡಿ ಮತ್ತೊಂದು ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆಯನ್ನ ಮಾಡಬಹುದು. ಅದನ್ನ ಪ್ರಿಲಿಮಿನರಿ ಚಾರ್ಜ್ ಶೀಟ್ ಅಂತ ನಾವೇನ್ ಹೇಳ್ತೀವಿ, ಅದರಲ್ಲಿ ಅವರು ಉಲ್ಲೇಖವನ್ನ ಮಾಡಿರ್ತಾರೆ, ಚಾರ್ಜ್ ಶೀಟ್ ಇನ್ನು ಕೂಡ ಮುಂದುವರಿಯುತ್ತೆ ಅಂತ, ಇಲ್ಲ ಪ್ರಕರಣದ ತನಿಖೆ ಇನ್ನೂ ಕೂಡ ಮುಂದುವರಿತಾ ಇದೆ ಅಂತ. ಸೊ ಅದು ಎಲ್ಲದ್ರ ಜೊತೆಗೆ ಇವರು ಜಾಮೀನು ಅರ್ಜಿಯನ್ನ ಏನು ಹಾಕೊಂಡಿರ್ತಾರೆ, ಅವರಿಗೆ ಜಾಮೀನು ಅರ್ಜಿಯನ್ನ ಕೊಡಬಾರ್ದು. ಯಾವ ಕಾರಣಕ್ಕೆ ಕೊಡಬಾರ್ದು ಅಂದ್ರೆ ಇಡೀ ಪ್ರಕರಣದಲ್ಲಿ ಒಬ್ಬೊಬ್ಬರ ಪಾತ್ರವನ್ನು ಪವಿತ್ರ ಗೌಡನಿಂದ ದರ್ಶನ್ ಶುರು ಮಾಡಿದ್ರೆ ಎ ಸೆವೆಂಟೀನ್ ವರೆಗೂ ಇರುವಂತಹ ಪಾತ್ರಗಳು ಏನೇನಿದೆ ಇವೆಲ್ಲವನ್ನೂ ಕೂಡ ಅದರಲ್ಲಿ ಉಲ್ಲೇಖವನ್ನು ಮಾಡಿರುವಂತದ್ದು. ಅದರ ಜೊತೆಗೆ ಮೂವರು ಆರೋಪಿಗಳು ಏನು ಹತ್ಯೆ ಮಾಡಿದಂತವರೇ ಬೇರು, ಹಣಕ್ಕಾಗಿ ಮೂವರು ಹೋಗಿ ನಾವು ಹತ್ಯೆ ಮಾಡಿದ್ವಿ ಅಂತ ಕಾಮಾಕ್ಷಿ ಪಾಳ್ಯಕ್ಕೆ ಏನು ನಿಖಿಲ್ ನಾಯಕ್ ಇರ್ಬೋದು, ಕೇಶವಮೂರ್ತಿ ಇರ್ಬೋದು, ಕಾರ್ತಿಕ್ ಇರ್ಬೋದು, ಮೂರು ಜನ ಹೋಗಿ ಸರೆಂಡರ್ ಏನಾಗ್ತಾ ಇದ್ರು. ಸೊ ಅವ್ರು ಇಡೀ ಪ್ರಕರಣದಲ್ಲಿ ಅವ್ರ ಏನು ಪಾತ್ರ ಇಲ್ಲದು ಅನ್ನೋ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಆದ್ರೆ ಎಲ್ಲ ಒಂದ್ ಕಡೆ ಹತ್ಯೆ ಪ್ರಕರಣವನ್ನ ಮುಚ್ಚಿಡಲು ಇವರು ಹಣಕ್ಕಾಗಿ ಈ ರೀತಿಯಾಗಿ ಮಾಡಿದ್ರು ಅನ್ನೋ ಆರೋಪ ಅವ್ರ ಮೇಲೆ ಇರುವಂತದ್ದು. ಸೊ ಹೀಗಾಗಿ ಅವರು ಕೂಡ ಅಂತ ಏನು ಮೊದಲು ನಾವು ಹೇಳ್ತಾ ಇದೀವಿ, ಒಳಸಂಚನ್ನ ಮಾಡುವಂತದ್ದು ಅಂತ. ಸೊ ಆ ಪ್ರಕರಣದಲ್ಲಿ ಆ ಮೂವರು ಆರೋಪಿಗಳ ಮೇಲೂ ಕೂಡ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಪ್ರತಿ ಹಂತದಲ್ಲೂ ಕೂಡ ಪೊಲೀಸರು ಬೇಕಾಗಿರುವಂತಹ ಎಲ್ಲ ಸಾಂದರ್ಭಿಕ ಸಾಕ್ಷ್ಯಗಳ ಸಮೇತ ಚಾರ್ಜ್ ಶೀಟ್ ನಲ್ಲಿ ಸಾಕ್ಷ್ಯಾಧಾರಗಳನ್ನ ಹಾಕಿ ಉಲ್ಲೇಖವನ್ನ ಮಾಡಿ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಕೆಯನ್ನ ಮಾಡ್ತಾ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.